ಹಾಯ್ ಆಲ್, ಇದು Sunday vlog. Welcome back to my channel. Sunday ಬೆಳ ಬೆಳಿಗ್ಗೆನೇ ಸಗಣಿ ಹೊಡೆಯೋ ಕಾರ್ಯಕ್ರಮನ ಹಮ್ಮಿಕೊಂಡ್ಬಿಟ್ಟಿದ್ದೀನಿ. ಮಧ್ಯಾಹ್ನ ಬಿಸಿಲಾದರೆ ಸಗಣಿ ಗುಡಿಸೋದು ಕಷ್ಟ ಆಗುತ್ತೆ ಅಂತ. ಅಂಗಳಕ್ಕೆಲ್ಲ ಸಗಣಿ ಹೊಡೆದಾದ್ರ ಮೇಲೆ ನಮ್ಮಮ್ಮ ಹೇಳ್ತಿತ್ತು, ವಾರದಲ್ಲಿ ಒಂದು ರಾಸಿ ಕಾಪಿ ಹಣ್ಣು ಹಣ್ಣಾಗದೆ ಕುಯ್ಕು ಬರೋಣ, ಕಬ್ಬಕ್ಕೆಲ್ಲ ಬಂದು ಮತ್ತು ಮಂಗೆ ಎಲ್ಲ ಬಂದ್ಬಿಟ್ಟು ಕಾಪಿ ಹಣ್ಣಿನ ಹಾರೆ ಎಲ್ಲ ಮುರಿತದವು ಮರತಿ ಅಂತ ಹೇಳ್ತು. ಸರಿ ಆಯಿತು ಮರತಿ, ಹಂಗಾರೆ ತೋಟಕ್ಕೆ ಹೋಗಿ ಬರೋಣ ಅಂತ ಹೇಳಿ ಕಾಪಿ ಹಣ್ಣು ಕುಯ್ಕು ಬಂದ್ವಿ. ಇಲ್ಲಿ ನೋಡಿದ್ರೆ ನಮ್ಮನೆ ನಾಯಿ ಮರಿಗೆಲ್ಲ ಸ್ನಾನ ಮಾಡಿಸ್ತೇನೆ ಒಂದು ಎರಡು ವಾರ ಆಗಿತ್ತಾತ, ಗಮ್ ಅಂತ ವಾಸನೆ ಬೇರೆ ಹೊಡಿತಿತ್ತು. ಅವಕ್ಕೆಲ್ಲ ಒಂಚೂರು ಸ್ನಾನ ಮಾಡ್ಸೋಣ ಅಂತ ಸ್ನಾನ ಮಾಡಿಸ್ತಾ ಇದೀವಿ. ಅವು ಹನ್ನೆರಡು ಗಂಟೆ ಬಿಸಿಲಲ್ಲಿ ಸ್ನಾನ ಮಾಡಿಸಿದ್ರೆ ಚಳಿ ಅಂತ ಕುಯ್ಯೋ ಅಂತ ಕೂಗ್ತಾ ಇದ್ದಾವೆ. ನಮ್ಮಮ್ಮ ಹೇಳ್ತತೆ, ಚಳಿಗೆ ಮರ್ಗಟ್ ಗಿರ್ಗಟ್ ಸತ್ಗಿತ್ ಹೋಗವು ಮರತಿ, ಒಂಚೂರು ಏನಾದರೂ ಬಟ್ಟೆ ಗಿಟ್ಟೆ ತಕೋ ಬಾತ್ಲೆಗೆ ಸ್ನಾನ ಮಾಡಿಸಿ ಒರೆಸಿ ಬಿಡೋಣ ಅಂತ ಹೇಳ್ತು. ಅದಕ್ಕೆ ಬಟ್ಟೆ ಗಿಟ್ಟೆಲ್ಲ ತಂದು ಕೊಟ್ಟು ನಮ್ಮಮ್ಮ ಸ್ನಾನ ಮಾ ಒರೆಸ್ತು ನಾಯಿನ. ಇಲ್ಲಿ ನೋಡಿ ಇನ್ನೊಂದು ನಾಯಿ ಕುಯ್ಯೋ ಅಂತ ಕೂಗ್ತಾ ಇದೆ. ಪಾಪ ತಣ್ಣೀರಲ್ಲನ್ರಿ ಈ ಚಳಿಗೆ ಎಂತ ಆಗ್ಬೇಕು ಹೇಳಿ ಅವಕ್ಕೆ. ಎಂಥ ಹಪ್ಪಗೆಟ್ಟು ನಾಯಿಗಳು ಮಾರ ಇವು, ಸ್ನಾನ ಮಾಡಿಸಿ ಸುಮ್ಮನೆ ನಿಲ್ತಾವಂತ ಮಾಡಿಲ್ಲ ನೋಡಿ, ಮೈ ಒರ್ಸೋಕೆ ಹೋದ್ರೆ ತಕ ತಕ ಕುಣಿತವೆ. ನಾಯೆಲ್ಲ ಸ್ನಾನ ಮಾಡಿಸಿ ಕಾಪಿ ಹಣ್ಣೆಲ್ಲ ಕುಯ್ದಾದ್ರ ಮೇಲೆ ಒಂದು ಕೆಲಸ ಮುಗೀತು ಅಂದ್ಕೊಂಡ್ರೆ ಅಷ್ಟೊತ್ತಿಗೆ ಅಡಿಕೆ ಕೊನೆ ತೆಗಿಯೋಕ್ಕಂತ ಬಂದ್ರಾ, ಅಡಿಕೆ ಕೊನೆ ಬೇರೆ ತೆಗೆಸ್ತಿದೀವಿ. ಈ ವರ್ಷ ಎಂತ ಹೇಳೋದು ಕತೆ, ಕತೆ ಪೂರ ವ್ಯಥೆ ಆಗಿಬಿಟ್ಟದೆ. ಅಡಿಕೆ ಕಾಯೆಲ್ಲ ಪೂರ ಗೋಟಾಗಿ ಉದ್ರವೆ, ಕೊನೇಲಿ ಎಂತ ಇಲ್ಲ, ಹಿಂಗಾರ ಒಂದೇ ಉಂಟು ಬಿಟ್ಟರೆ ಕಾಯೆಲ್ಲ ಮರದಿಂದ ಕೆಳಗೆ ಅದವೆ. ಕೊನೆಲ್ಲ ತೆಗ್ದಾದ್ರ ಮೇಲೆ ಉದ್ರೆಲ್ಲ ಬೇಗ ಬೇಗ ಹೆರ್ಕಿ ಕೊನೆಯೆಲ್ಲ ಬಡ್ದು ಮಿಷನಿಗೆ ಹೇಳೋಣ ಅಂತ ಹೇಳಿಬಿಟ್ಟು ಉದ್ರೆಲ್ಲ ರಾಶಿ ಮಾಡಿ ಹೊರಗೆ ಹಾಕಿ ಗೋಟೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡು ಕಾಯ್ತಾ ಕೂತೀವಿ ಮಿಷನ. ನಮ್ಮ ಅಮ್ಮಗೆ ಎಂತಕ್ಕೂ ಅಡಿಕೆ ಸುಲಿಯೋದು ನೆನಪಾಗಿ ಮಿಡ್ಕತ್ತಿ ಹಾಕ್ಕೊಂಡು ಅಡಿಕೆ ಸುಲಿತಾ ಕೂತದ್ದು ನೋಡಿ ಇಲ್ಲಿ. ಎಂತ ಹೇಳೋದು ಇದಕ್ಕೆ. ನಂಗಂತೂ ಜೋರು ಸೆಕೆ ಹತ್ತಿತ್ತಾಯ್ತಾ, ಮನೆ ಬದಿ ಒಂಚೂರು ತಣ್ಣಗಾಗಲಿ ಅಂತೇಳಿ ತೋಟಕ್ಕೆಲ್ಲ ಜಟ್ಟು ಹಾಕ್ಬಿಟ್ಟಿನಿ. ಜಟ್ಟೆಲ್ಲ ತಿರುಗಿದ ತಕ್ಷಣ ತಣ್ಣ ಗಾಳಿ ಬರ್ತದ, ಅಯ್ಯ ಬಮ್ಮಂಗೆ ಅನ್ಸುತ್ತೆ ನೋಡಿ. ಇಷ್ಟು ಮರ ಗಾಳಿ ಇದ್ದರೂ ಕೂಡ ನಮ್ಮ ಮಲೆನಾಡಲ್ಲಿ ಭಾರಿ ಸೆಕೆ ಕಣ್ರಿ. ಸ್ವಲ್ಪ ಪ್ಯಾಟಿಗೆ ಹೋಗ್ಬೇಕಿತ್ತಾ, ಬರೋಷ್ಟೊತ್ತಿಗೆ ಮೀನು ಬಂದಿತ್ತು, ಮೀನು ತಗೊಬಂದಿತ್ತು. ಕೊಂತಿ ಮೀನು, ಬಂಗಡೆ ಮೀನು. ಬಂಗಡೆ ಮೀನಿಗೆ ಎಂಥ ರೇಟ್ ಅಂತೀರ, ನೂರೈವತ್ತು ರೂಪಾಯಿ ಅರ್ಧ ಕೆ ಜಿಗೆ. ಕೊಂತಿ ಮೀನಿಗೆ ಒಂದು ಕೆ ಜಿಗೆ ಇನ್ನೂರು ರೂಪಾಯಿ. ತಡು ಆಗ್ತದಲ್ಲ, ಎಂತ ಮಾಡೋದು, ಈ ಚಳಿ ಊಟ ಬೇರೆ ಸೇರಲ್ಲ ಅಂತ ಹಿಡ್ಕೊ ಬಂದ್ವಿ. ಅಲ್ಲ, ನಮ್ಮನೆ ಬೆಕ್ಕಿನ ಮರಿ ಒಂದು ಬಂಗಡೆ ಮೀನಷ್ಟು ದೊಡ್ಡ ಇಲ್ಲ, ಮೀನು ಕಚ್ಕೊ ಹೋಗೋಕೆ ಬರ್ತಾ ಅದೇ. ಎಂತ ಎಲ್ಲ ಮೀನನ್ನು ಸಾರು ಮಾಡೋದಂತೇಳಿ ಮೀನು ಫ್ರೈ ಮಾಡೋಣ ಅಂದ್ಕೊಂಡ್ವಿ. ಇದೊಂದು ಸ್ವಲ್ಪ ಮಿಕ್ಸಿ ಜಾರಿಗೆ ಅರಿಶಿಣ ಮತ್ತು ಒಣಮೆಣಸಿನ್ಕಾಯಿ ಹಾಕಿ ಸಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀವಿ. ಈಗ ಒಂದು ಪಾತ್ರೆಗೆ ಕಾರ್ನ್ಫ್ಲೋರು, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆಯೇ ಅಡ್ಡುಳಿ ಇದನ್ನೆಲ್ಲ ಹಾಕಿ ಒಂದು ಸಲ ಚಂದ ಮಾಡಿ ಕಲಿಸ್ಕೊಂತಿದ್ದೀವಿ.
ಈಗ ರುಬ್ಕೊಂಡಿದ್ವಲ್ಲ ಆ ಮಸಾಲೆ ಎಲ್ಲ ಹಾಕಿ ಎಲ್ಲ ಚೆಂದ ಕಲಸಿ, ಉಪ್ಪು ಹುಳಿ ಅಂತಾರು ಬೇಕಾ ನೋಡ್ಕೊಳ್ಳಿ, ಬೇಕಾದರೆ ಹಾಕಿ. ಎಲ್ಲ ಕರೆಕ್ಟ್ ಇದ್ದರೆ ಮಸಾಲೆ ಎಲ್ಲ ಮೀನಿಗೆ ಹಚ್ಚಿ ಒಂದು ಐದು ನಿಮಿಷ ಡೀಪ್ ಫ್ರೀಝರಲ್ಲಿ ಇಡಿ. ಒಂದು ಐದು ನಿಮಿಷ ಆದ್ರ ಮೇಲೆ ಕಡಾಯಿಗೆ ಎಣ್ಣೆ ಹಾಕಿ ಚಿರೋಟಿ ರವೆನೆಲ್ಲ ಮೀನಲ್ಲಿ ಅದ್ದಿ ತವ ಮೇಲೆ ಹಾಕಿ ಫ್ರೈ ಮಾಡಿ ತಿನ್ನಿ, ಮಸ್ತಾಗಿರುತ್ತೆ. ಮೀನು ಫ್ರೈ ಏನಾಯಿತು, ಇವಾಗ ಮೀನು ಸಾರು ಮಾಡ್ಕೊಳ್ಳೋಣ. ಮೀನು ಸಾರು ಮಾಡೋಕ್ಕೆ ನಮ್ಮಮ್ಮ ಎಲ್ಲ ಮಸಾಲೆ ಎಲ್ಲ ಹುರಿದಿಟ್ಟಿದೆ. ಒಂದು ಹತ್ತು ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕಾಳು ಮೆಣಸು, ಒಂದು ನಾಲ್ಕು ಕಾಳು ಮೆಂತೆ, ಒಂದು ಅರ್ಧ ಚಮಚ ಕೊತ್ತಂಬರಿ, ಕಾಲು ಚಮಚ ಜೀರಿಗೆ, ಒಂದು ಸ್ವಲ್ಪ ಓಮ್ ಕಾಳನ್ನೆಲ್ಲ ಹಾಕಿ ಅಮ್ಮ ಡ್ರೈ ರೋಸ್ಟ್ ಮಾಡಿಟ್ಟಿದ್ದಾರೆ. ಮಿಕ್ಸಿ ಜಾರಿಗೆ ಹುರಿದಿಟ್ಕೊಂಡಿರುವಂಥ ಎಲ್ಲ ಮಸಾಲೆ, ನೀರುಳ್ಳಿ, ಹಾಗೆಯೇ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕಿದ್ದಾರೆ. ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಹಾಗೆ ಟೊಮೆಟೊ ಎಲ್ಲ ಹಾಕಿ ನೈಸಾಗಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ರುಬ್ಕೊಂಡಿರುವಂಥ ಎಲ್ಲ ಮಸಾಲೆಯನ್ನು ಮೀನು ಸಾರು ಮಾಡ್ತಿರಲ್ಲ ಆ ಅಡುಗೆಗೆ ಹಾಕಿ. ಆಮೇಲೆ ಈ ಟೈಮಲ್ಲಿ ನಿಮ್ಗೆ ಸಾಂಬಾರು ಎಷ್ಟು ದಪ್ಪ ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡಿ. ಹಾಗೆಯೇ ಸ್ವಲ್ಪ ಅರಿಶಿನ ಪೌಡರ್ನ ಹಾಕಿ ಆಮೇಲೆ ಅಡ್ಡುಳಿ ಹಾಕ್ತಾಯಿದ್ದೀವಿ ನಾವು. ನಿಮ್ಮ ಹುಣಸೆ ಹುಳಿ ಅಥವಾ ವಾಟೆ ಹುಳಿ ಯಾವ್ದು ಬೇಕಾದ್ರೂ ನೀವು ಯೂಸ್ ಮಾಡ್ಕೊಬೋದು. ಹುಣಸೆ ಹುಳಿ ವಾಟೆ ಹುಳಿ ಹಾಕ್ತೀರಾ ಅಂದರೆ ಮಸಾಲೆ ಕಡಿತೀರಲ್ಲ, ಸೊ ಆ ಟೈಮಲ್ಲಿ ಯೂಸ್ ಮಾಡ್ಕೊಳ್ಳಿ. ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಹಸಿ ವಾಸನೆ ಹೋಗೋ ತನಕ ಕುದಿಸಿ. ಮಸಾಲೆದೆಲ್ಲ ಹಸಿ ವಾಸನೆ ಹೋದ್ರ ಮೇಲೆ ಮೀನೆಲ್ಲ ಹಾಕಿ ಅಳಗೆಗೆ ಚೆನ್ನಾಗಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಕಾಲ ಚೆನ್ನಾಗಿ ಕುದಿಸ್ಕೊಳ್ಳಿ. ಇಷ್ಟೇ ನಮ್ಮ ಮಲೆನಾಡು ಸ್ಪೆಷಲ್ ಮೀನು ಸಾಂಬಾರು. ನಾವು ಕಾಯೆಲ್ಲ ಸ್ವಲ್ಪ ಕಡಿಮೆ ಯೂಸ್ ಮಾಡೋದು ಮಲೆನಾಡಲ್ಲಿ ಸಾಂಬಾರಿಗೆ. ಈ ರೆಸಿಪಿಯನ್ನು ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಊಟ ಎಲ್ಲ ಆದ್ರ ಮೇಲೆ ಸಂಜೆ ಅಷ್ಟೊತ್ತಿಗೆ ನಾನು ಮತ್ತು ನಮ್ಮಮ್ಮ ಹೂವಿನ ಗಿಡಕ್ಕೆ ಕಾಡು ಮಣ್ಣು ಬೇಕು ಅಂತ ತರೋಣ ಅಂತ ಹೋದ್ವಿ. ಹಾಗೆ ನಮ್ಮನೆ ಸರಳಲ್ಲಿ ನೀರು ಬರ್ತಿರ್ಲಿಲ್ಲ, ಸರಿ ಮಾಡ್ಕೊ ಬಂದ್ವಿ. ನಮ್ಮನೆಗೆ ದಾಸವಾಳ ಗಿಡದಲ್ಲಿ ಒಂದು ಹೂವು ಬಿಟ್ಟಿತ್ತು, ಹಾಗೆ ಒಂದು ವೀಡಿಯೋ ಮಾಡಿದೆ. ಹಾಗೆ ನನಗೆ ಯೂಟ್ಯೂಬ್ ಚಾನಲಿಗೆ ಒಂದು ವೀಡಿಯೋ ಮಾಡಬೇಕಿತ್ತು, ಅದನ್ನು ಕೂಡ ಮಾಡ್ಕೊಂಡೆ. ಸುಮಾರು ಸುಮಾರು ಕೆಲಸ ಮಾಡಿದೆ ಇವತ್ತು ಮನೆ ಬದಿ. ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಹಾಗೆ ಹಿಂಗೆ ಸ್ವಲ್ಪ ಮನೆ ಹತ್ರ ಓಡಾಡಿ ಸಂಜೆ ಅಷ್ಟೊತ್ತಿಗೆ ನಮ್ಮ ಮನೆ ಪಕ್ಕದಲ್ಲಿರೋ ಒಂದು ದೇವಸ್ಥಾನಕ್ಕೆ ಹೋಗಿ ಒಂದು ಹತ್ತು ನಿಮಿಷ ಕುತ್ಕೊಬಂದೆ. ಅಲ್ಲಿ ದೇವಸ್ಥಾನದಿಂದ ಬರೋಷ್ಟರಲ್ಲಿ ಸಂಜೆ ಬೇರೆ ಆಗಿತ್ತಾ. ಬೆಳಿಗ್ಗೆಯಿಂದ ನಾನು ನೋಡಿದ್ರೆ ಕ್ಯಾಮ್ರಾ ಹಿಡ್ಕೊಂಡು ಮನೆ ತೋಟ ಅಲ್ಲಿ ಇಲ್ಲಿ ಓಡಾಡ್ತಿದ್ದೀನಿ. ನಮ್ಮ ಅಮ್ಮಗಂತೂ ಸಿಟ್ಟೇ ಬತ್ತುಂಟು, ಇನ್ನೂ ಹಿಂಗೆ ಹಿಡ್ಕೊಂಡು ಓಡಾಡಿದ್ರೆ ನನ್ನನ್ನು ಕ್ಯಾಮ್ರನು ಇಬ್ಬರೂ ಬಡ್ದು ಬಿಸಾಕ್ತಾಳೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ.